ಸರ್, ನನ್ನ ಮಗ ಹೊರಗಡೆ ಎಲ್ಲೂ ಏನೂ ತಿನ್ನಂಗಿಲ್ಲ ಸರ್, ತಿಂದ್ರೆ ಫುಡ್ ಇನ್ಫೆಕ್ಷನ್ ಆಗ್ಬಿಡ್ತೈತೆ. ಇನ್ನು ಕೆಲವ್ರು ಹೇಳ್ತಾರೆ, ನನ್ನ ಮಗ ಎಲ್ಲೂ ಬೇರೆ ಕಡೆ ಹೊರಗಡೆ ನೀರ್ ಕುಡಿಯಂಗಿಲ್ಲ ಸರ್, ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ನನ್ನ ಮಗ ಎಲ್ಲಿ ಹೊರಗಡೆ ಸುಸ್ಸು ಮಾಡಂಗಿಲ್ಲ ಸರ್, ಯೂರಿನ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ಇವೆಲ್ಲ ಇನ್ಫೆಕ್ಷನ್ ಯಾಕೆ ಆಗ್ತಿದೆ? ಒಂದ್ ವಾರ ಅವನ ಫುಡ್ ಇನ್ಫೆಕ್ಷನ್ ವಾಸಿ ಮಾಡೋದ್ರೊಳಗಡೆ ಅವನು ಸುಸ್ತಾಗ್ಬಿಡ್ತಿದ್ದ, ಅವನ ಜೊತೆ ನಾವು ಸುಸ್ತಾಗ್ಬಿಡ್ತಿದ್ವಿ. ನಾನು ಒಂದೇ Accupressure ಪಾಯಿಂಟ್ ಹೇಳಿದ್ದೆ ಅವ್ರಿಗೆ, ಒಂದೇ ಕಲರ್ ಹೇಳಿದ್ದೆ. ಇವಾಗ ನಿಮ್ಗೊಂದು ಕಲರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ ಕಲರ್ ಗೊತ್ತಾ? Black colour. ಆ ಕಲರ್ನ ಹೆಂಗ್ ವರ್ಕ್ ಆಗುತ್ತೆ, ಏನ್ ಮಾಡ್ಬೇಕು ಎಲ್ಲ ಹೇಳ್ತೀನಿ. ಅದ್ ಹೇಳೋದಕ್ಕಿಂತ ಮುಂಚೆ ಆ ಕಲರ್ ಯೂಸ್ ಮಾಡಿ ಕೆಲವೊಬ್ರು ವಾಸಿ ಆಗಿದ್ದಾರೆ. ಫಸ್ಟ್ ಅದನ್ನ ಕೇಳ್ಕೊಂಬಿಡೋಣ, ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ಓ ಇವ್ರು ವಾಸಿ ಆಗಿದ್ದಾರೆ, ಇದು ಕಲ್ತ್ರೆ ನಾನು ಮಾಡ್ಬೋದು ಅಂತ. ಹೇಳಿ ಮೇಡಮ್. ವಿದ್ಯಾ ಎಂ,
ಹಾ ಸರ್.
ಹಾಯ್,
Hi sir, this is my, ಇದು ನನ್ ಮೊದಲನೇ ಕ್ಲಾಸು.
ಹೇಳಿ ಏನ್ ಮಾಡಿ.
ನನ್ ಮಗನ್ಗೆ ಎಷ್ಟು ಹಾಸ್ಪಿಟಲ್ ಎಲ್ಲ ಅಡ್ಮಿಟ್ ಮಾಡಿ ಯೂರಿನ್ ಇನ್ಫೆಕ್ಷನ್ ವಾಸಿನೇ ಆಗಿರ್ಲಿಲ್ಲ. ಎವ್ರಿ ಮಂತ್ ಹಾಸ್ಪಿಟಲ್ಗೆ ಹೋಗ್ತಾನೆ ಇದ್ವಿ. ಮತ್ತೆ ನಿಮ್ ವಿಡಿಯೋನ ನಾನು ಯೂಟ್ಯೂಬ್ ಅಲ್ಲಿ ನೋಡಿ ಅವತ್ ನೈಟೇ ಟ್ರೈ ಮಾಡ್ದೆ. ಅದ್ ಮಾರನೇ ದಿನದಿಂದ ಹೊಟ್ಟೆ ನೋವು ಅಂತಾನೂ ಇಲ್ಲ, ಮತ್ತೆ ಅವ್ನ್ಗೆ ಯೂರಿನ್ ಇನ್ಫೆಕ್ಷನ್ ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ಸೊ ನಂಗ್ ಟ್ರಸ್ಟ್ ಮಾಡಿ ಜಾಯಿನ್ ಆಗೋಣ ಅಂತ ನೋಡ್ತಾ ಇದ್ದೆ.
ನೀವು ಈ ಕ್ಲಾಸ್ ಅಟೆಂಡ್ ಆಗಿದ್ದಕ್ಕೆ ತುಂಬಾ ಧನ್ಯವಾದಗಳು. ಯಾಕೆ ಧನ್ಯವಾದಗಳು ಅಂದ್ರೆ, ನಾವು ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಹಾಕಿರೋ ಒಂದು ವಿಡಿಯೋದಿಂದ ನಿಮ್ ಮಗನ್ ವಾಸಿ ಮಾಡ್ಕೊಂಡ್ರಿ.
ಹೌದು,
ಈ ಕ್ಲಾಸ್ ಅಟೆಂಡ್ ಆಗಿದ್ರಲ್ವಾ, ನೀವು ಇನ್ನೊಂದು 100 ಮಕ್ಕಳನ್ನ ವಾಸಿ ಮಾಡಿ.
ಶೋರ್ ಸರ್, ನಾನು ಶೇರ್ ಮಾಡಿದೀನಿ ಕೂಡ, ಆ ವಿಡಿಯೋಸ್ ಎಲ್ಲ ಶೇರ್ ಮಾಡಿದೀನಿ ನನ್ನ ಫ್ರೆಂಡ್ಸ್ಗೆಲ್ಲ.
ಹೌದಾ?
ಹಾ sir, thank you sir.
ಒಳ್ಳೇದಾಗ್ಲಿ. okay, ಯಾವ ಕಲರ್ ಹಚ್ಚಿದ್ರಿ ಇನ್ನೊಂದ್ಸತಿ ಹೇಳ್ಬಿಡಿ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
Black colour.
ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿದ್ರಾ?
ಹಾ ಹಾ ಹೌದು. ಈ ಫಿಂಗರ್ ಅಲ್ಲಿ ಬ್ಲಾಕ್ ಕಲರ್ ಯೂಸ್ ಮಾಡಿ 3-4 ಡೇಸ್ ಅಷ್ಟೇ, ಅದನ್ನು ಕೂಡ ಇಲ್ಲ, ವೆರಿ ಶಾರ್ಟ್ ಟೈಮ್ ಅಲ್ಲಿ ಕ್ಲಿಯರ್ ಆಗೋಯ್ತು ಅವನ್ಗೆ.
Thank you for your feedback.
Thank you sir.
So Vidya ಅವರು ಅವ್ರ ಫೀಡ್ಬ್ಯಾಕ್ ಕೇಳಿದ್ರು. ಸುಮಾರು ಜನ ಇವತ್ತು ನಮ್ಮ ಕ್ಲಿನಿಕ್ಕಿಗೆ ಒಂದ್ ಇಬ್ಬರು ಮೂವರು ಬಂದಿದ್ರು. ಏನಂದ್ರೆ, ಸರ್ ನನ್ನ ಮಗ ಹೊರಗಡೆ ಎಲ್ಲೂ ಏನೂ ತಿನ್ನಂಗಿಲ್ಲ ಸರ್, ತಿಂದ್ರೆ ಫುಡ್ ಇನ್ಫೆಕ್ಷನ್ ಆಗ್ಬಿಡ್ತೈತೆ. ಇನ್ನು ಕೆಲವ್ರು ಹೇಳ್ತಾರೆ, ನನ್ ಮಗ ಎಲ್ಲೂ ಬೇರೆ ಕಡೆ ಹೊರಗಡೆ ನೀರ್ ಕುಡಿಯಂಗಿಲ್ಲ ಸರ್, ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ನನ್ ಮಗ ಎಲ್ಲಿ ಹೊರಗಡೆ ಸುಸ್ಸು ಮಾಡಂಗಿಲ್ಲ ಸರ್, ಯೂರಿನ್ ಇನ್ಫೆಕ್ಷನ್ ಆಗ್ಬಿಡುತ್ತೆ. ನೀರ್ ಕುಡಿದ್ರೆ ಥ್ರೋಟ್ ಇನ್ಫೆಕ್ಷನ್, ಊಟ ಮಾಡಿದ್ರೆ ಫುಡ್ ಇನ್ಫೆಕ್ಷನ್, ಸುಸ್ಸು ಮಾಡಿದ್ರೆ ಯೂರಿನ್ ಇನ್ಫೆಕ್ಷನ್. ಇವೆಲ್ಲ ಇನ್ಫೆಕ್ಷನ್ ಯಾಕೆ ಆಗ್ತಿದೆ? ಅದನ್ನ ನಾವು ಹೇಗೆ ಕಂಟ್ರೋಲ್ ಮಾಡ್ಬೋದು. ಲಾಸ್ಟ್ ಕ್ಲಾಸಲ್ಲಿ ಒಬ್ಬ ಡಾಕ್ಟ್ರು ಬಂದಿದ್ರು, ಡಾಕ್ಟ್ರ್ ಅಲ್ಲ ಡಾಕ್ಟ್ರ್ ವೈಫು. ಅವ್ರೇನ್ ಹೇಳಿದ್ರು ಗೊತ್ತಾ? ನನ್ನ ಮಗಗೆ ಪ್ರತಿ ಸತಿ ಫುಡ್ ಇನ್ಫೆಕ್ಷನ್ ಆದಾಗೆಲ್ಲ ಒಂದ್ ವಾರ ಟ್ರೀಟ್ಮೆಂಟ್ ಕೊಡ್ತಿದ್ವಿ. ಹೇಗೆ? 5 ದಿವಸ ಆಂಟಿಬಯೋಟಿಕ್ಸ್, ಆ ಟೆಸ್ಟ್ ಈ ಟೆಸ್ಟ್. ಡಾಕ್ಟ್ರ್ ಮನೆ ಪರಿಸ್ಥಿತಿ ಹೇಳ್ತಾರೆ, ನಾನು ನಿಮ್ಮ ಮನೆದಲ್ಲ. ಒಂದ್ ವಾರ ಅವನ ಫುಡ್ ಇನ್ಫೆಕ್ಷನ್ ವಾಸಿ ಮಾಡೋದ್ರೊಳಗಡೆ ಅವನು ಸುಸ್ತಾಗ್ಬಿಡ್ತಿದ್ದ, ಅವನ ಜೊತೆ ನಾವು ಸುಸ್ತಾಗ್ಬಿಡ್ತಿದ್ವಿ. ಆ ಆಂಟಿಬಯೋಟಿಕ್ ಎಫೆಕ್ಟ್ ಇಂದ ಆಚೆ ಬರೋದಕ್ಕೆ ಒಂದ್ 3-4 ವಾರ ಬೇಕಿತ್ತು. ಆ ವೀಕ್ನೆಸ್ ಇನ್ನ ಇರೋದು. ಇನ್ನೇನ್ ನನ್ ಮಗ ರೆಡಿ ಆದ ಅನ್ನೋ ತಟ್ಟಿಗೆ ಇನ್ನೊಂದೇನೋ ಆಗೋದು. ಡಾಕ್ಟರ್ ಮನೆ ಪರಿಸ್ಥಿತಿ ಹಿಂಗಂದ್ರೆ ಇನ್ನ ಸಾಮಾನ್ಯ ಜನರದ್ ಹೆಂಗೆ? ಅವ್ರು ಹೇಳಿದ್ದಿಷ್ಟೇ. ನಾನು ಒಂದೇ Accupressure ಪಾಯಿಂಟ್ ಹೇಳಿದ್ದೆ ಅವ್ರಿಗೆ, ಒಂದೇ ಕಲರ್ ಹೇಳಿದ್ದೆ, ಕಲರು ಬ್ಲ್ಯಾಕ್. ಈ ಸ್ಟಮಕ್ ರಿಫ್ಲೆಕ್ಸ್ ಜಾಗಕ್ಕೆ ಬ್ಲ್ಯಾಕ್ ಹಚ್ಚಿ, ಕಾಲಲ್ಲಿ ಹೆಬ್ಬಟ್ಟಿನ ಮೇಲ್ಗಡೆ ಒಂದು ಲಿವರ್ 3 ಅಂತ ಒಂದು Acupuncture ಪಾಯಿಂಟ್ ಬರುತ್ತೆ. ನೀವು ಗೂಗಲ್ ಅಲ್ಲಿ ನೋಡಿದ್ರೆ ಸಿಗುತ್ತೆ, LIV 3 acupuncture point ಅಂತ. ಅವ್ರು ಅದನ್ನು ಒಂದೇ ಸತಿ ಒತ್ತಿದ್ದಾರೆ. ಸ್ಟಮಕ್ ಪೇನ್ ಶುರು ಆದ ದಿವಸ ನೆಕ್ಸ್ಟ್ ದಿವಸ ಅಷ್ಟೇ. ಸೆಕೆಂಡ್ ಡೇ ಎಂಡಿಗೆ ಏನೂ ಇಲ್ಲ, ಜ್ವರ ಇಲ್ಲ, ಇನ್ಫೆಕ್ಷನ್ ಇಲ್ಲ, ಚೆನ್ನಾಗಿ ತಿಂದಿ ಹಿಡ್ಕೊಂಡು ಆಟ ಆಡ್ಕೊಂಡಿದ್ದಾನೆ. ಇದನ್ನ ಮಕ್ಕಳಿಗಾದ್ರೂ ಆಗ್ಬೋದು, ದೊಡ್ಡವರಾದ್ರೂ ಹಾಕೋಬಹುದು. Any infection, viral infection, bacterial infection, fungal infection, food infection, urine infection ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ವರ್ಕ್ ಆಗುತ್ತೆ. ಟೆಸ್ಟ್ ಮಾಡಿ ಪ್ರೂವ್ ಮಾಡಿ ವರ್ಕ್ ಆಗುತ್ತೆ ಅಂದ್ಮೇಲೆ ನಿಮ್ಗೆ ಹೇಳ್ಕೊಡ್ತಾ ಇದೀವಿ. ನೀವು ಇದನ್ನೇ ಇನ್ನೊಂದೇನೋ ಕಲಿಯೋದಕ್ಕೆ ಕಷ್ಟಪಡೋದೇನಿಲ್ಲ. ಒಂಥರ MTR readymade food ತರ ಕೊಡ್ತಾ ಇದೀವಿ ನಿಮ್ಗೆ.